ಇಂಥ ಕುಡುಕಂಡಂಗೆ ಕಟ್ಕೊಂಡು ನಾನು ಏನು ಮಾಡೋದು ಏನೋ. ನಾನು ಅಲ್ಲಿ ಇಲ್ಲಿ ಕೂಲಿ ಪಾಲಿ ಮಾಡಿ ದುಡಿಯೋದು, ಇನ್ನು ಅವನು ಓದ್ಕೊಂಡೋಗಿ ಓದ್ಕೊಂಡೋಗ್ಕು ಎಣ್ಣೆ ಕುಡಿದು ಬಂದು ನನ್ನೇ ಹಿಡ್ಕೊಂಡು ಹೊಡಿತಾನಲ್ಲ. ನನಗೆ ಮಕ್ಕಳು ಮರಿ ಇಲ್ಲದೆ ಇರೋದಕ್ಕೆ ಸರಿಯಾಗೈತಿ. ಮಕ್ಕಳು ಮರಿ ಇದ್ದಿದ್ರೆ ನನ್ನ ಪಾಡೇನಾಗಬೇಕಾಗಿತ್ತು. ಏನು ಮಾಡೋಣ, ನನ್ನ ಕಷ್ಟ ಹೇಳ್ಕೊಳಕ್ಕೆ ಯಾರೂ ಇಲ್ವಲ್ಲ. ಹಾಂ, ನನ್ನ ತವ್ರ ಮನೆಯವರು ಇಲ್ಲ. ಹಾಂ, ನಮ್ಮ ಅತ್ತೆ ಮಾವ ಅಂತೂ ಇದ್ದಿದ್ದು ನನ್ನ ಮಾತು ಕೇಳಲ್ಲ. ನಾನು ಯಾರು ಹೇಳ್ಕೊಳ್ಳಪ್ಪ ನನ್ನ ಕಷ್ಟನ ದೇವ್ರೇ. ಯಾರು ಕಾಣೋದೇ ಇಲ್ವಲ್ಲ ಈ ಬೀದಿಗೆ, ಎಲ್ಲ ಎತ್ತೋಗ್ಯಾವ್ರಿ. ಇದ್ಯಾಕೆ ಲಸ್ಮಕ್ಕ ಹಿಂಗೆ ಅಳ್ಕೊಂಡ್ ಕೂತಿದ್ಯಾ, ಏನಾಯ್ತು? ಏನು ಅಂತ ಹೇಳೋಣತೆ, ನನ್ನ ಗಂಡ ಡೈಲಿ ಕುಡ್ಕೊಂಬಂದು ಹೊಡಿತಾನೆ. ನಾನು ಅಲ್ಲಿ ಇಲ್ಲಿ ಕೂಲಿ ಮಾಡ್ಕೊಂಬಂದು ದುಡ್ಕೊಂಬಂದು ದುಡ್ಡನ್ನು ಕಿತ್ಕೊಂಡು ಹೋಗ್ತಾನೆ, ಎಣ್ಣೆ ಕುಡ್ಕೊಂಬರ್ತಾನೆ. ಮನೆಗೆ ಯಾತೆ ಆತದೂ ಇಲ್ಲ ಮಾಡ್ಕೊಂಡು ಉಣ್ಣೋಕೆ. ಇನ್ನೇನು ಮಾಡೋಣತ್ತೆ, ಅಳ್ದಲೇನಾ? ಬಾ ಕುಕ್ಕ ಬಾ ಆಯ್ತಾ, ನೀನು ಉಂಡು ಬಂದೆ ಅಲ್ಲನೇ? ಹ್ಞೂ ಕಣಮ್ಮ, ಉಂಡು ಬಂದೆ. ಅಳ್ಬೇಡ ಸುಮ್ಕಿರಲ್ಲ ಲಸ್ಮಕ್ಕ, ಇದ್ಯಾಕೆ ನೀನು ಹಿಂಗೆ ಅಳ್ತೀಯ? ಹಾಂ, ನನ್ನಂತವ್ಗೆ ಧೈರ್ಯ ಹೇಳ್ತೀಯಮ್ಮ, ನೀನೇ ಕೂಕೊಂಡು ಅಳ್ತಾ ಇದೀಯ. ಏ ತೆಗಿಯತ್ತ ನೀನು. ಹಂಗಲ್ಲ ಕಣತೆ, ಹಾಂ, ನಮ್ಮನೆ ಪರಿಸ್ಥಿತಿ ನೋಡಿದೆ ಅಳ್ದಲೆ ಇನ್ನೇನು ನಗಕ್ಕಾಗ್ತೈತೆ ಹೇಳು ನೀನೇನೆ. ಸರಿ ಆಯಿತು, ನಿನ್ನ ಗಂಡ ಬಂದ ಮೇಲೆ ನಾನೆಲ್ಲ ಬುದ್ಧಿ ಹೇಳ್ತೀನಿ, ಬಾ ನಮ್ಮಂತಕ್ಕೆ ಹೋಗೋಣ, ಹೋಗಿ ಊಟ ಮಾಡಿವಂತ ಬಾ. ಅಡುಗೆ ಮಾಡಿ ಹೋಗ್ಯಾಳ ನನ್ನ ಸೊಸೆ, ಊಟ ಮಾಡಿವಂತೆ ಬಾ ನಮ್ಮಂತಕ್ಕೆ ಹೋಗೋಣ. ಬೇಡ ಕಣತೆ, ಬೇಡ ಸುಮ್ಮನೆ ನಿನ್ನ ಸೊಸೆ ಮೊದಲೇ ಸರಿ ಇಲ್ಲ ಶ್ರೀದೇವಿ, ನಿಮ್ಗೆ ಅಡುಗೆ ಮಾಡಿಕ್ಕೇನೆ ಗೋಳಾಡ್ತಾಳೆ ಅಂಥದ್ರಾಗೆ ನಾನು ಬಂದು ಉಂಡ್ರೆ ಸರಿಯಾಗಲ್ಲ, ಸುಮ್ಮನಿರತ್ತೆ. ಏನು ಬೇಡ, ನಾನು ನಾನೇ ಎಲ್ಲನ ಉಂಚ್ಕೊಂಬಂದು ಏನಾನ ಮಾಡ್ಕೊಂಡು ಉಣ್ತೀನಿ, ಸುಮ್ಮನಿರು, ನೀನೇನು ತಲೆ ಕೆಡಿಸ್ಕೊಬೇಡ. ಏ ಬಾರೆ ಲಸ್ಮಕ್ಕ, ಹಂಗಾರೆ ನಾನೇನು ನನ್ನ ಸೊಸೆಗೆ ಹೆದರ್ಕಂತೀನಿ? ಹಾಂ ಬಾ ನೀನು ಎದ್ದು. ಓಹೋ ಹೋ, ನನ್ನ ಸೊಸೆದೇ ಹೇಳಕ್ಕೆ ಹೋಗ್ತಾಳೆ, ನನ್ನ ಸೊಸೆಗೆ ನಾನೇನು ಹೆದ್ರಲ್ಲ, ಬರೇ ಎದ್ದು ನಮ್ಮ ಮನೆಗೆ ಊಟ ಮಾಡ್ಕೊಂಡು ಬರೆಯುವಂತೆ, ನಿಧಾನಕ್ಕೆ ಬಂದು ಏನಾನ ಮಾಡಿವಂತ ಬೇಕಾರೆ ಬಾ ಎದ್ದು, ಇವಾಗ ಹಸ್ಕೊಂಡು ಯಾಕೆ ಕೂಕಂತೀಯ? ಏನು ಬೇಡ ಹೇಳತ್ತೆ, ನಾನೇ ಏನಾನ ಮಾಡ್ತೀನಿ. ಕುಕ್ಕ ನೀನೇನೆ ಕಾಫಿ ಕಾಸ್ಕೊಂಬರ್ತೀನಿ ಕುಕ್ಕ. ನೋಡು, ಇವಾಗ ನೀನು ನಮ್ಮ ಮನೆಗೆ ಬಂದ್ರೇ ನಾನು ಇನ್ನೊಂದು ದಿವಸ ನಿಮ್ಮ ಮನೆಗೆ ಕಾಫಿ ಟೀ ಕುಡಿಯೋದು, ಇಲ್ದಿದ್ರೆ ನಾನು ನಿಮ್ಮ ಮನೆ ಕಡೆಗೆ ಬರಲ್ಲ ನೋಡಿ, ಹೇಳಿದ್ದೀನಿ. ಎದ್ದು ಬಾ ಸುಮ್ಮನೆ ನನ್ನ ಮಾತಿಗೆ ಬೆಲೆ ಕೊಟ್ಟು. ಅಯ್ಯೋ ಬಿಡತ್ತೆ, ನಾನೇನು ತೀರಾ ಏನು ಹೊಟ್ಟಸ್ಕೊಂಡಿಲ್ಲ, ನಾನೇನ ಮಾಡ್ಕೊಂಡು ಉಣ್ತೀನಿ ಕುಕ್ಕ ಸುಮ್ಮನೆ. ನಾನು ಅದೇ ಹೆಂಗೆ ಮಾಡ್ತಾನಲ್ಲ ನನ್ನ ಗಂಡ ಅಂತನ ಚಿಂತೆ ಮಾಡ್ಕೊಂಡು ಕೂಕೊಂಡಿದ್ದೆ ಅಷ್ಟೇ. ಏನೋ ತಂದು ಮಾಡ್ತೀನಿ, ಮಾಡಿ ಊಟ ಮಾಡ್ತೀನಿ ಕೂಕ. ಟೀ ಕಾಫಿ ಕಾಸ್ಕೊಂಬರ್ತೀನಿ, ಕುಡಿದು ಹೋಗಿ ಅಂತೀನಿ ನಿಧಾನಕ್ಕೆ. ಹಂಗಾರೆ ನೀನು ನಮ್ಮ ಮನೆಗೆ ಬರಲ್ಲ ಅಂತ ಆಯಿತು. ಹಂಗೇನಿಲ್ಲ, ಬರ್ತೀನಿ ಎಂದನ ಬಂದು ಉಂಡು ಬರ್ತೀನಿ. ಇವತ್ತೇನು ಬೇಡ, ಇವತ್ತು ಯಾಕೆ ನನಗೆ ಮನ್ಸಿಗೆ ತುಂಬ ಬೇಜಾರಾಗೈತೆ ಕಣತಿ, ಎಲ್ಲಿಗೆ ಹೋಗೋಕ್ಕೂ ನನಗೆ ಮನಸ್ಸಿಲ್ಲ. ಇವತ್ತೇನು ಬೇಡ, ನನಗೇನು ತೀರಾ ಅಂತ ಹೊಟ್ಟಸ್ತೇನೆ ಹೊಟ್ಟಸ್ಕೊಂಡೇನಿಲ್ಲ, ಏನಾರ ಮಾಡ್ಕೊಂಡು ಉಣ್ತೀನಿ ನಿಧಾನಕ್ಕೆ. ಕೂಕು, ನಿಂತ ಮಾತಾಡಿದ್ರೆ ನನಗೆ ಎಷ್ಟು ಸಮಾಧಾನ ಆಗ್ತೈತಿ, ಅಷ್ಟೇ ಸಾಕು ನನಗೆ, ಅದೇ ಊಟ ಮಾಡ್ದಂಗೆ ಆಗ್ತೈತಿ. ನಮ್ಮ ದುಃಖನ ಯಾರ ಕೈಲನ ಹೇಳ್ಕೊಂಡ್ರೆ ಒಂಥರ ಸಮಾಧಾನ ಆಗುತ್ತೆ ಕಣತಿ. ಹಾಂ, ನನಗೆ ಹೇಳ್ಕೊಳಕ್ ನನಗೆ ಇನ್ಯಾರವ್ರಿ? ಹಾಂ, ನಿನ್ನ ಬಿಟ್ರಿ ಕೂಕು.
ಹೇಳೆ ತಾಯಿ, ಅದೇ ನಿನ್ನ ದುಃಖ? ಇನ್ನೇನು ಹೇಳೋಣತಿ, ಅದೇನೆ ನನ್ನ ಗಂಡಂದೇ ದುಃಖ, ನನಗೆ ಇನ್ನೇನು ಇಲ್ಲ. ಹಾಂ, ಆ ಕಡೆಗೆ ನೋಡಿದ್ರೆ ನನ್ನ ತವ್ರ ಮನೆಯವರು ಯಾರೂ ಇಲ್ಲ. ನಮ್ಮ ಅಪ್ಪಯ್ಯ ನಮ್ಮ ಅಮ್ಮಯ್ಯ ಇಬ್ಬರು ತೀರೋದ್ರು. ಹಾಂ, ನಮ್ಮ ಅಣ್ಣಯ್ಯರು ಅವರೇ, ಅವರು ನನ್ನ ಕಡೆಗೆ ಏನು ನನ್ನ ಬಗ್ಗೆ ಏನು ತಲೆ ಕೆಡಿಸ್ಕೊಂಬಲ್ಲ. ಹಾಂ, ಇನ್ನು ನಮ್ಮ ಅತ್ತೆ ನಮ್ಮ ಮಾವ ಇರುವಾರ ನನಗೆ ಕಂಡ್ರೇನೆ ಆಗಲ್ಲ. ನಾನಿನ್ನು ಯಾರಿಗೆ ಹೇಳ್ಕೊಳನತ್ತೆ? ನನ್ನ ಗಂಡ ನೋಡಿರಿ ಹಾಂ ಚೆನ್ನಾಗಿ ನೋಡ್ಕೋಬೇಕಾದ ಅವನೇನೆ, ಅವನೇ ಹಿಂಗೆ ಮಾಡಿರಿ ನಾನು ಏನು ಮಾಡೋಕ್ಕಾಗ್ತೈತೆ ಹೇಳು ನೀನೇನೆ. ಹಾಂ, ಅದೇ ನನಗೆ ಚಿಂತೆ, ಇನ್ನೇನು ಇಲ್ಲ. ಅಯ್ಯೋ ಬಿಡಸ್ ಬಿಡಲ್ಲ ಸ್ಮಕ್ಕ, ಯಾರೂ ಇಲ್ಲ ಅಂತ ಯಾಕೆ ಚಿಂತೆ ಮಾಡ್ತೀಯ? ಹಾಂ, ಇರೋರ್ನೇ ನಮ್ಮರು ಅಂತ ತಿಳ್ಕೊಬೇಕು ಇವತ್ತಿನ ಕಾಲದಾಗೆ. ಯಾರೂ ಇಲ್ಲ ಅಂತ ನೊಂದ್ಕೋಬಾರ್ದು. ಹಾಂ, ಯಾಕೆ ನಾನಿಲ್ವೇ? ಹಾಂ, ನನ್ನ ಅತ್ತೆ ಅಂತ ಕರ್ ತಿಳ್ಕೊಬೇಡ, ನಾನು ಒಂದು ನಿನ್ನ ತಾಯಿ ಅಂತ ತಿಳ್ಕೊ. ಅದೇನೇ ಕಷ್ಟ ಬಂದರೂ ನನ್ನ ಹತ್ರ ಹೇಳ್ಕೊ. ಹಾಂ, ನಿನ್ನ ಗಂಡಂಗೆ ನಾನು ಬುದ್ಧಿ ಹೇಳ್ತೀನಿ, ಸುಮ್ಮನಿರು. ನಾನು ಹೇಳಿದ್ರೆ ಕೇಳ್ತಾನೆ ಅವನು. ಇನ್ನೇನು ಕಣ್ಣೀರು ಹಾಕ್ಬೇಡ, ಸುಮ್ಮನಿರು, ನಾನು ಅವನಿಗೆಲ್ಲ ಬುದ್ಧಿ ಹೇಳ್ತೀನಿ. ಅಯ್ಯೋ ಅತ್ತೆ, ನೀನು ಅಂಥವು ಏನೇ ಬುದ್ಧಿ ಹೇಳಿದ್ರು ಮಾಡೋ ಕೆಲಸನೇ ಕಣತ್ತೆ ಮಾಡೋದು. ನನ್ನ ಮದುವೆ ಆಗಿ ಬಂದಾಗಿಂದ ನಾನು ನೋಡ್ತಾ ಇದ್ದೀನಿ. ಹಾಂ, ನಾನು ಕುಡಿಬೇಡ ಕುಡಿಬೇಡ ಅಂತ ಹೇಳ್ದಂಗೆಲ್ಲ ಅವನು ಇನ್ನೂ ಜಾಸ್ತಿ ಮಾಡ್ತಾನೆ ಹೊರತು ಕಮ್ಮಿ ಅಂತೂ ಮಾಡಲ್ಲ ಕಣತಿ. ಯಾರು ಬುದ್ಧಿ ಹೇಳಿರು ಅಷ್ಟೇನೆ ಅವನಿಗೆ. ಕಾಲ ಅನ್ನೋದು ಒಂದೇ ಥರ ಇರಲ್ಲ ಕಣೆ ಲಸ್ಮಕ್ಕ. ಹಾಂ, ಎಲ್ಲರೂ ಬದಲಾಗಲೇಬೇಕು. ಅವನು ಒಂದಲ್ಲ ಒಂದು ದಿವಸ ಬದಲಾಗ್ತಾನೆ. ನೀನು ಯಾಕೆ ಚಿಂತೆ ಮಾಡ್ಕೊಂಡು ಕೂಕಂತೀಯ? ಚೇಂಜ್ ಆಗ್ತಾನೆ ಬಿಡು ಅವನು. ಬುದ್ಧಿ ಹೇಳ್ತೀನಿ ಅವನಿಗೊಂದು ಸ್ವಲ್ಪನ. ಹಾಂ, ನೀನು ಅಷ್ಟಕ್ಕೇನೇ ಕಣ್ಣೀರು ಹಾಕೊಂಡು ಊಟ ಬಿಟ್ಕೊಂಡು ಕೂತ್ಕೊಂಡ್ರೆ ಸರಿ ಹೋಗ್ತೈತೀನಿ ಸಂಸಾರ ಲಸ್ಮಕ್ಕ? ಹಾಂ, ಎಲ್ಲರಿಗೂ ಧೈರ್ಯಗಳೇ ನೀನು ಕಣ್ಣೀರು ಹಾಕೊಂಡು ಕೂತ್ಕೊಂಡ್ರಿ ಹೆಂಗೆ ಹೇಳು? ಹಾಂ, ಹೋಗು ಫಸ್ಟು ಏನಾನ ಒಟ್ಟಿಗೆ ಮಾಡ್ಕೊಂಡು ತಿನ್ನೋಗಮ್ಮ. ನಮ್ಮ ಮನೆಗೆ ಬಾ ಅಂದ್ರೂ ಬರೋಕ್ಕೆ ಇದು ಮಾಡ್ತೀಯ ನೀನು. ಹೋಗು, ಏನಾನ ಮಾಡ್ಕೊಂಡು ಉಣ್ಣೋಗು ಫಸ್ಟು ಒಟ್ಟಿಗೆ. ಅಯ್ಯೋ ಅತ್ತೆ, ನನಗೆ ಇವೆಲ್ಲ ಮನ್ಸ್ಗೆ ಹಾಕ್ಕೊಂಬಿಟ್ರೆ ಊಟ ಮಾಡೋಕ್ಕೆ ಹೊಟ್ಟೆನೇ ಹಸುವಾಗಲ್ಲ ಕಣತ್ತೆ. ಅದಕ್ಕೆ ಸುಮ್ಮನೆ ಕೂತ್ಕೊಂಡಿದ್ದೆ ಅತ್ತ ಯೋಚನೆ ಮಾಡ್ಕೊಂಡು. ಅದೇ ಸಮಯಕ್ಕೆ ನೀನು ಬಂದು ನಿಂತಾಗೆಲ್ಲ ಹೇಳ್ಕೊಂತ ಇದ್ದೀನಿ ಅಷ್ಟೇನೆ. ಎಲ್ಲ ಎತ್ತೋಗ್ಯವ್ರೆ ತಾಯಿ, ಈ ಬೀದಿಗೆ ಒಬ್ರು ಕಾಣಲ್ಲ ಜನ. ಹಾಂ, ನಾನು ಇದೇನು ಈ ಬೀದಿಗೆ ಯಾರು ಕಾಣೋದೇ ಇಲ್ವಲ್ಲ ಅಂತ ಬಂದಮ್ಮ ಹಂಗೆ ನೋಡ್ಕೊಂಡು. ನೀನು ನೋಡಿದ್ರೆ ಇಲ್ಲಿ ಹೊರಗೆ ಕೂತ್ಕೊಂಡು ಅಳ್ತಾ ಇದ್ದಲ್ಲ, ಇದೇ ಕ್ಲಾಸ್ ಮಕ್ಕ ಹಿಂಗೆ ಕೂತ್ಕೊಂಡವಳೆ ಅಂತ ಬಂದೆ ನಾನು. ಎಲ್ಲೋಗ್ಯವ್ರೆ ಎಲ್ಲನ? ಎಲ್ಲ ಮದುವೆಗೆ ಹೋಗ್ಯಾರ ಕಣತ್ತೆ. ಯಾರ್ದೆ ಮದುವೆ? ಏ ಅದೇ ರಂಗಜ್ಜಿಲ್ವಾ, ರಂಗಜ್ಜನ ಮಗಳದು. ನನ್ನ ಕರೆದ್ರು, ನನ್ಗೆ ಯಾಕೆ ಹೋಗಕ್ಕೆ ಮನ್ಸಿರ್ಲಿಲ್ಲ, ಅದಕ್ಕೆ ನೀವು ಹೋಗ್ಬೋಗ್ರಿ ಅಂದೆ. ಎಲ್ಲ ಹೋಗ್ಯಾರ ಕಣತ್ತೆ. ಅದಕ್ಕೇನೆ ಎಲ್ಲ ಬೀದಿ ಬೀದಿನೇನೆ ಬಿಕೋ ಅಂತ ಆಯ್ತು. ನಿನ್ನ ಗಂಡ ಎತ್ತೋಗ್ಯವನಿ? ಎತ್ತೋಗ್ಯವನೋ ಏನು ಕತೆನೋ, ರಾತ್ರಿ ಎಲ್ಲ ಪೂರ್ತಿ ಕುಡಿದು ಬಂದಿದ್ದ. ಗಲಾಟೆ ಮಾಡಿದೆ ನಾನು. ಹಂಗೆ ಜಗಳ ಮಾಡ್ಕೊಂಡು ಸುಮ್ಮ ಮನೆಗಿದ್ದೆ. ಬೆಳಗ್ಗೆ ಎದ್ದೇಳಿಲ್ಲ ಜಾಲ್ದು ನಾನು. ನಾನು ಎದ್ದೇಳ ಕಾಲ ಎದ್ದೆ ಅತ್ಲ ಹೋಗಿದ್ದ. ಅದು ಎತ್ತೋಗ್ಯಾನೋ ಏನೋ ಪುಣ್ಯಾತ್ಮ, ಇನ್ನೂ ಬಂದಿಲ್ಲ ಮಂತಕ್ಕೆ. ಬರಲಿ ಸುಮ್ಮನಿರು ಅಂದ್ರೆ ಓಟ, ಅವನಿಗೆ ಬುದ್ಧಿ ಕಲಿಸ್ತೀನಿ ಸುಮ್ಮನಿರು. ಹಾಂ, ನಿನ್ಗೆ ಯಾರೂ ಹೇಳಾರಿಲ್ಲ ಕೇಳಾರಿಲ್ಲ ಅಂತ ತಿಳ್ಕೊಂಡವನ ಅವನು. ಬರಲಿ ತಡಿ. ಇನ್ನೇನತ್ತೆ ನಿಮ್ಮ ಮನೆಗೆ ಏನು ಅಡುಗೆ? ನಿಮ್ಮ ಪುಟ್ಟಿ ಸ್ಕೂಲ್ಗೆ ಹೋದ್ಲೆ? ಏ ಬೆಳಗ್ಗೆ ರೊಟ್ಟಿ ಹಾಕಿದ್ಲು, ರಾಗಿ ರೊಟ್ಟಿನ. ಈಗ ರಾತ್ರಿ ಸಾರಿತ್ತು, ಅನ್ನ ಮಾಡಿಕ್ಕಿ ಹೋಗ್ಯಾವಳೆಲ್ಲ ನಾವು ಹೊಲ್ತಕ್ಕೆ. ಹ್ಞೂ ಸರಿ, ಹೋಗಿ ಕಾಫಿನ ನಾನು ಕಾಸ್ಕೊಂಬತ್ತೀನಿ. ಕುಕ್ಕಳತ್ತೆ ಇಲ್ಲೇನೆ, ಇಲ್ಲಿ ನಡಿ ಒಳಕ್ಕೆ. ಏ ನನಗೆ ಕಾಪಿ ಗೀಪಿ ಹತ್ತು ಬೇಡ, ನಾನು ಬರ್ಬೇಕಾದ್ರೆ ಇನ್ನೂ ಕುಡ್ಕೊಂಬಂದೆ.
ನನಗೇನು ಯಾತು ಬೇಡ, ಹೋಗಿ ನೀನು ಫಸ್ಟು ಹೋಗಿ ಏನಾನ ಒಟ್ಟಿಗೆ ಮಾಡ್ಕೊಂಡು ತಿನ್ನು. ಅಯ್ಯ, ಮಾಡ್ಕೊಂಡ್ರೆ ಆಗ್ತೈತೆ, ಕೂಕಳತೆ ಕಾಫಿ ಕಾಸ್ಕೊಂಬತ್ತೀನಿ. ಸರಿನಮ್ಮ, ಆಯಿತು. ನೀನು ಇಷ್ಟೊಂದು ಬಲವಂತ ಮಾಡ್ತೀಯಾ, ಬೇಡ ಅಂದರೆ ಬೇಜಾರು ಮಾಡ್ಕೊಂತೀಯ. ಸರಿ ಆಯಿತು, ಹೋಗು ಇಕ್ಕೆಮ್ಮ. ನಿನ್ನ ಗಂಡ ಇನ್ನೂ ಎಷ್ಟೊತ್ತಿಗೆ ಬರ್ತಾನೆ? ಯಾರಿಗೆ ಗೊತ್ತಾತಿ? ಪಾಪ ನಮ್ಮ ಲಸ್ಮಕ್ಕೊಂದು ಹಣೆ ಬರೋ ಸರಿ ಇಲ್ಲ. ಹಾಂ, ಅದಕ್ಕೆ ಪಾಪ ಅವಳು ಜೀವನದಾಗೆ ಭಾರಿ ನೊಂದ್ಬಿಟ್ಟವಳೆ. ಅದಕ್ಕೆ ಬೇರೆಯವ್ರ ಕಷ್ಟ ಸುಖ ಅರ್ಥ ಮಾಡ್ಕೊಂತಾಳೆ. ಹಾಂ, ಈ ದೇವರು ಒಳ್ಳೆಯವ್ರಿಗೆ ಒಳ್ಳೇದು ಮಾಡಲ್ಲ, ಒಳ್ಳೆಯವ್ರಿಗೆ ಬರೀ ಕಷ್ಟನೇ ಕೊಡ್ತಾನೆ, ಕೆಟ್ಟವ್ರಿಗೆ ಚೆನ್ನಾಗಿರ ಚೆನ್ನಾಗಿ ನೋಡ್ಕೊಂತಾನೆ. ಹಾಂ, ಇನ್ನು ಏನೇನು ನೋಡ್ಬೇಕು ಈ ಕಣ್ಣಾಗಿ ಹೋಗತ್ತ.
ಓಹೋ ಹೋ ಹೋ, ಏನು ದೊಡವ, ಅಪ್ರೂಪಕ್ಕೆ ನಮ್ಮನೆ ಕಡೆಗೆ ಬಂದ್ಬಿಟ್ಟಿದ್ಯಾ?
ಲೇ, ಎಲ್ಲೋಗಿದ್ದಳ ಓಟು ಬಿಟ್ಟಾನೆ?
ಇದ್ಯಾಕೆ ದೊಡವ ಹಿಂಗೆ ಬೈತೀಯ? ನಾನೇನು ಮಾಡ್ತೀನಿ ಹಿಂಗೆ?
ಯಾವಾಗ ನೋಡಿದ್ರು ಬರೀ ಎಣ್ಣೆ ಕುಡ್ದು ತೂರಾಡ್ತಿರ್ತೀಯಲ್ಲ, ನಿನಗೆ ಮಾಡೋಕ್ಕೆ ಬದುಕು ಬಾಳು ಏನಿಲ್ವಾ? ಹಾಂ, ಆ ಹುಡುಗಿ ಪಾಪ ಅಲ್ಲಿ ಇಲ್ಲಿ ಕೂಲಿ ನಾಲಿ ಮಾಡಿ ಎರಡು ಕಾಸು ದುಡ್ಕೊಂಬತ್ತೈತಿ, ಅದನ್ನೂ ಕಿತ್ಕೊಂಡು ಹೋಗಿ ನೀನು ಎಣ್ಣೆ ಕುಡ್ಕೊಂಬತ್ತಿ ಅಂತಲ್ಲ, ನೀನೇನು ಗಂಡ್ಸ ಏನ ನೀನು? ಹಾಂ, ಹೆಂಗಸ್ತಂದು ದುಡ್ಕೊಂಬಂದಿರೋ ದುಡ್ಡಾಗ ಹೋಗಿ ಎಣ್ಣೆ ಕುಡ್ದು ಬತ್ತೀಯ? ಹಾಂ, ನಿನಗೆ ಯಾರು ಹೇಳೋರು ಕೇಳೋರು ಯಾರು ಇಲ್ದಂಗೆ ಮಾಡ್ಕೊಂಡಿದ್ಯಾನ ನೀನು?
ಓಹೋ, ಆಲೆ ಚಾಡಿ ಹೇಳ್ಬಿಟ್ಲಾ ನನ್ನ ಹೆಂಡ್ತಿ ನಿನ್ನ ಕೈಲಿ?
ಅವಳೇನು ಹೇಳಲಿಲ್ಲ ನನಗೆ. ಹಾಂ, ಇಡೀ ಊರಿನ ಜನನೇ ಹೇಳ್ತಾರಪ್ಪ ನಿನ್ನ ನಿಮ್ಮ ಬಗ್ಗೆನ. ಹಾಂ, ಬರೀ ಎಣ್ಣೆ ಕುಡ್ದು ಎಣ್ಣೆ ಕುಡ್ದು ಬರೀ ಅಲ್ಲಿ ಇಲ್ಲಿ ತೂರಾಡ್ತಿರ್ತೀಯ ಯಾವಾಗ್ಲೂ. ಹಾಂ, ಒಂದು ಕೆಲ್ಸಕ್ಕೆ ಹೋಗಲ್ಲ, ಒಂದು ಕಾರ್ಯ ಮಾಡಲ್ಲ. ಆ ಹುಡುಗಿ ಆ ಲಸ್ಮಕ್ಕ ಅಲ್ಲಿ ಇಲ್ಲಿ ಆ ಕೂಲಿ ಮಾಡ್ಕೊಂಬಂದಿದ್ದ ದುಡ್ಡನ್ನು ಕಿತ್ಕೊಂಡು ಹೋಗ್ತೀಯ, ತಿರ್ಗಿ ಎಣ್ಣೆ ಕುಡ್ಕೊಂಬತ್ತೀಯ. ಹಾಂ, ಇದೇ ಜೀವನ ಆಗೋತಲ್ಲೋ ನಿಂದು, ನೀನು ಯಾವಾಗಲೂ ಬುದ್ಧಿ ಕಲಿಯೋದು. ಕಂಡಾರ ಹೆಣ್ಮಕ್ಳುಗಳ್ನ ಕಟ್ಕೊಂಡ್ಮೇಲೆ ಅಚ್ಚುಕಟ್ಟಾಗಿ ನೋಡ್ಕೊಳ್ರು, ಅವ್ರ ಕಣ್ಣಾಗ ನೀರು ಯಾಕ್ರ ಹಾಕಿಸ್ತೀರಾ? ಹಾಂ, ಅಚ್ಚುಕಟ್ಟಾಗಿ ಸಾಕ್ತಿಲ್ಲದ ಮೇಲೆ ಯಾಕೆ ಮದುವೆ ಆಗೋ ಆಗ್ತೀರಾ ನೀವು?
ಈಗ ನಾನೇನಂತದ್ ಮಾಡಿದ್ದೀನಿ ದೊಡವ?
ಅಲ್ಲ, ನಿನ್ನ ಅವತಾರ ನೋಡ್ಕೊಳ್ಳು, ಅಚ್ಚುಕಟ್ಟಾಗಿ ಬಟ್ಟೆ ಇಕ್ಕೊಳಕ್ಕಾಗಲ್ವೇ? ಬರೀ ಮೈಯಾಗ ಓಡಾಡ್ತಾ ಇದೆಯಲ್ಲ ನೀನು. ಹಾಂ, ನಿನ್ಗೆ ಯಾರು ಉಗ್ಗ್ಯಾರಿಲ್ವಾ ನಿನಗೆ?
ಏ, ಸೆಕೆ ಆಗ್ತೈತೆ ಕಣ ಕಣ್ ದೊಡವ, ಅದಕ್ಕೆ ಮ್ಯಾಗ್ಲದಂಗಿ ಬಿಚ್ಚಾಕಿದ್ದೀನಿ ಅಷ್ಟೇಯ. ನಾನೇನು ಬುಳ್ಳು ಓಡಾಡ್ತಾ ಇಲ್ಲ ತಗೋ.
ಲೇ ಲೇ ಮನೆಯಾಳ, ನೀನು ಇನ್ನೆಷ್ಟೋ ನಿನಗೆ ಉಗ್ಗ್ಯಾನ ನಿನಗೆ? ಹಾಂ, ಆ ಹುಡುಗಿನ ಅಚ್ಚುಕಟ್ಟಾಗಿ ನೋಡ್ಕೊಳ್ಳು. ಹಾಂ, ಅದು ಪಾಪ ಅವ್ರ ತವ್ರ ಮನೆಯವ್ರನ್ನ ಎಲ್ಲಾರನ್ನೂ ಬಿಟ್ಟು ನಿನ್ನ ಮದುವೆ ಆಗಿ ಬಂದೈತಿ. ಆ ಹುಡುಗಿ ಕಣ್ಣಾಗ ನೀರು ಹಾಕಿಸ್ಬೇಡ, ಅಚ್ಚುಕಟ್ಟಾಗಿ ನೋಡ್ಕ.
ಅಯ್ಯ, ನನಗೂ ಗೊತ್ತು ಬಿಡು ದೊಡವೋ, ಚೆನ್ನಾಗೇ ನೋಡ್ಕೊತೀನಿ ನನ್ನ ಡಾರ್ಲಿಂಗ್ನ.
ಚಲೋ ಬಾಯ, ಇಂಗ್ಲೀಷ್ ಬೇರೆ ಮಾತಾಡಕ್ಕೆ ಹೋಗ್ತಾನೆ, ಬಟ್ಲರ್ ಇಂಗ್ಲೀಷ್ ಇಂಗ್ಲೀಷ ಡಾರ್ಲಿಂಗ್ ಅಂತೆ ಡಾರ್ಲಿಂಗ್. ಅವಳು ಕಷ್ಟ ಸುಖ ಅರ್ಥ ಮಾಡ್ಕೊಂಡಿರೋಳಾಗಿರೋದಕ್ಕೆ ನಿನ್ನ ಜೊತೆಗೆ ಅವಳಿ. ಇನ್ಯಾವಳನ ಆಗಿದ್ರೆ ಇಷ್ಟೊತ್ತಿಗೆ ಕಿತ್ತಾಕೊಂಡು ಹೋಗಲ್ ಕಣೋ, ನಿನ್ನ ಜೊತೆಗೆ ಯಾವಳು ಬಾಳ್ವೆ ಮಾಡ್ತಿರ್ಲಿಲ್ಲ.
ನೋಡ್ದೆ, ನಿಮ್ಮ ಅಪ್ಪಯ್ಯ ನಿಮ್ಮ ಅಮ್ಮಯ್ಯನೇ ನಿನ್ನ ಜೊತೆಗಿಲ್ಲ. ಹಾಂ, ನೀನು ಕುಡ್ಕ ಅಂತಾನ ಬಿಟ್ಟು ಅದೇ ಹೋದ್ರು ಅವರು ಬೇರೆನಾ ನಿನ್ನ ಚಿಕ್ಕ ತಮ್ಮನ್ ತಕ್ಕಿ. ಹಾಂ, ಇರೋಳು ಇರೋರು ನೀವು ನಿನ್ನ ಹೆಂಡತಿ ಇಬ್ಬರೇನೆ. ಅಚ್ಚುಕಟ್ಟಾಗಿ ದುಡ್ಕೊಂಡು ತಿನ್ಕೊಂಡು ಚೆನ್ನಾಗಿರೋಣ ಅನ್ನೋದೇ ಇಲ್ಲ, ಬರೀ ಎಣ್ಣೆ ಕುಡ್ಕೊಂಡು ಓಡಾಡ್ತಾನೆ. ಹಾಂ, ನಿನ್ನೆ ನೆಚ್ಕೊಂಡಿರೋದ ಆ ಹುಡುಗಿ ಏನು ಮಾಡಬೇಕು, ಏನು ತಿನ್ಬೇಕು ಡೈಲಿ?
ಏ ದೊಡವ, ನಾನು ದುಡಿತೀನಿ ದೊಡವ, ನನ್ನ ಡಾರ್ಲಿಂಗ್ ಚೆನ್ನಾಗಿ ನೋಡ್ಕೊತೀನಿ.
ತಳಕ್ಕೆ ಕಾಫಿ ಕುಡಿ. ಅಗಳೆಲ್ಲ ಸ್ಮಕ ಬಂದವನೇ ನಿನ್ನ ಗಂಡ, ಅವನಿಗೂ ತಾಂಬೋಗ್ ಒಂದು ಕಪ್ ಕಾಫಿ.
ಹಾಯ್ ಡಾರ್ಲಿಂಗ್, ನನಗೆ ಕಾಪಿ ಗೀಪಿ ಏನು ಬೇಡ ಡಾರ್ಲಿಂಗ್.
ಹಾ, ಡಾರ್ಲಿಂಗ? ಓಹೋ, ರಾತ್ರಿ ಸಾಲದು ಅಂತ ಈಗಲೂ ಹೆಚ್ಚಾಗಿರಂಗೈತೆ.
ಹೌದು ಡಾರ್ಲಿಂಗ್, ನನಗೆ ಯಾವಾಗಲೂ ಹೆಚ್ಚಾಗೇ ಇರಬೇಕು, ಕಮ್ಮಿ ಆಗಂಗೇ ಇಲ್ಲ.
ಕೇಳ್ದನತೆ, ಕೇಳ್ದ ನೀನೇನೆ? ಹಾ, ಯಾವಾಗಲೂ ಹೆಚ್ಚಾಗೇ ಇರ್ಬೇಕಂತೆ, ಕಮ್ಮಿ ಆಗಂಗೆ ಇಲ್ವಂತೆ. ಹಾ, ಏನು ಮಾಡೋಣ ಹೇಳು ಇಂಥವ್ರಿಗೆ ನಾನು? ಏನು ಮಾಡ್ಬೇಡ ಕಣಲ್ಲ ಸ್ಮಕ, ಎಡೆ ಮಟ್ಟೆ ತಾನು ಏರಿ ಕೇಳ್ತೀನಿ, ಕುಡಿದಿರೋದೆಲ್ಲ ಇಳ್ದೋಗ್ಬೇಕು, ಹಂಗೆ ಮಾಡಬೇಕು. ತಂಬ ಒಂದು ಎಡೆಮಟ್ಟೆ ಎಲ್ಲನ ಸರಿಯಾದ ನೋಡಿ ಇಬ್ರು ಸೇರ್ಕೊಂಡು ಇಕ್ಕಣ. ಹೆಂಗಿದ್ರು ಯಾರೂ ಇಲ್ಲ ಈ ಬೀದಿಗೆ ಬಿಡಿಸ್ಕೊಳಕ್ಕೆ, ಇಬ್ರು ಸೇರ್ಕೊಂಡು ಇಕ್ಕನ ಹೋಗು, ಯಾವ್ದನ ಒಂದು ಇದ್ರು ಹುಡ್ಕೊಂಬ. ಹಂಗೆ ಮಾಡ್ತೀನಿ ತಡಿ, ಎಲ್ಲನ ಒಂದು ದಪ್ಪದ ಒಂದು ಹುಡ್ಕೊಂಬತ್ತೀನಿ ತಡಿ. ಇಲ್ಲೇ ಕುಕ ಬತ್ತೀನಿ ಜಲ್ದು.
ಲೇ ಡಾರ್ಲಿಂಗ್, ಬಾರೇ, ಎಲ್ಲೇ ಹೋಗ್ತಾ ಇದೀಯಾ? ನನಗೆ ಹೊಡಿತೀನಿ.
ನೋಡ್ದೆನತಿ, ನೋಡ್ದೆ ಈ ಅಪ್ಪನ ಕುಡ್ದು ಏನು ಇಂಗ್ಲೀಷ್ ಮಾತಾಡ್ತಾನೆ. ಹಾ, ನನ್ಗಂತೂ ಸಾಕು ಸಾಕಾಗ ಹೋಗ್ಬಿಟ್ಟೈತಿ ಇಂಥವ. ಎಲ್ಲನ ತಾಂಡಕ್ ಚರಂಡಿಗೆ ನೂಕ್ ಬಂದ್ಬಿಡಂಗ ಅನಿಸ್ಬಿಟ್ಟೈತೆ ಕಣತಿ.
ಕೋಪ ಮಾಡ್ಕೋಬೇಡ ಡಾರ್ಲಿಂಗ್, ನಂದು ನಿಂದು ಇದ್ದಿದ್ದಿ, ಅದನ್ನು ದೊಡ್ಡವಂಗೆ ಯಾಕೆ ಹೇಳ್ತೀಯ ಡಾರ್ಲಿಂಗ್?